ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. ಹೇಗಿದ್ದೀರಾ? ಇವತ್ತು ನಾನು ನಿಮ್ಮ ಮುಂದೆ ಒಂದು ಹೊಸ ರೆಸಿಪಿಯನ್ನು ತಗೊಂಬಂದಿದ್ದೀನಿ. ಸ್ವೀಟ್ ಇಷ್ಟಪಡೋರಿಗೆ ತುಂಬ ಇಷ್ಟ ಆಗುತ್ತೆ. ಇದಕ್ಕೆ ನಾವು ಸಜಕ ಅಂತ ಕರಿತೀವಿ. ಇದನ್ನು ಗೋಧಿ ರವೆಲಿ ಮಾಡ್ತೀವಿ. ನೀವು ಬೇಕಾದರೆ ಬನ್ಸಿ ರವೆಲೆಲ್ಲ ಮಾಡ್ಬೋದು. ಕೇಸರಿ ರವೆ ಅಂತ ಬರುತ್ತೆ, ಬನ್ಸಿ ರವೆ ಅಂತ ಬರುತ್ತೆ, ಸಿಗುತ್ತೆ ಅಂಗಡಿಲೆಲ್ಲ, ಅದರಿಂದ ಮಾಡ್ಬೋದು. ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನಾವು ಈ ಸಜ್ಕದಲ್ಲಿ ಸಿಹಿ ಕುಂಬಳಕಾಯಿನ ಆ್ಯಡ್ ಮಾಡ್ತಾಯಿದ್ದೀವಿ. ಮೊದಲಿಗೆ ಸಿಹಿ ಕುಂಬಳಕಾಯಿನ ಒಡ್ಕೊಂಡು ಒಳಗಡೆ ಬೀಜ ಎಲ್ಲ ತೆಕ್ಕೊಂಡು ಸಿಪ್ಪೆ ಬ್ಯಾಕ್ ಸೈಡ್ ಸಿಪ್ಪೆ ಎಲ್ಲ ತೆಗಿಬೇಕು, ಸಣ್ಣದಾಗಿ ಕಟ್ ಮಾಡಿಕೊಂಡು. ನೋಡಿ, ಇಷ್ಟು ಸಣ್ಣ ಮಾಡಿದ್ರೆ ಸಾಕು. ಅದು ಚೆನ್ನಾಗಿ ಬೇಯಬೇಕು ಅಂತ ಸಣ್ಣ ಸಣ್ಣ ತುಂಡು ಮಾಡಬೇಕು ಅಷ್ಟೇ. ಈಗ ನಾವಿಲ್ಲಿ ಕುಕ್ಕರಲ್ಲಿ ಒಂದು 3 ಬಟ್ಲಷ್ಟು ನೀರು ಹಾಕಿದ್ದೀವಿ. ಅದು ಎಲ್ಲನೂ ಸ್ವಲ್ಪ ಹೋಳುಗಳು ಮುಳುಗಿದ್ರೆ ಸಾಕು, ತುಂಬ ಜಾಸ್ತಿನೂ ನೀರು ಬೇಡ. ಕುಕ್ಕರ್ ಲಿಡ್ ಕ್ಲೋಸ್ ಮಾಡಿಬಿಟ್ಟು ಒಂದು 2 ವಿಸಿಲ್ ಆಗಿದ್ರೆ ಸಾಕು. ಈಗ ಎಲ್ಲ ಬೆಂದಿದೆ, ಕುಂಬಳಕಾಯಿ ಎಲ್ಲನೂ ಬೆಂದಿದೆ ನೋಡಿ. ನೋಡಿ, ತುಂಬ ಹಣ್ಣಗೆ ಚೆನ್ನಾಗಿ ಬೆಂದಿದೆ ಅದು. ನೋಡಿ, ಒಂದು ಈ ಥರ ಸೌಟ್ ತಗೊಂಡು ಎಲ್ಲನೂ ಸ್ವಲ್ಪ ಅದೇ ಸೌಟಿಂದ ಸ್ಮ್ಯಾಶ್ ಮಾಡ್ಕೋಬೇಕು. ಬೇಕಂದರೆ ಸ್ಮ್ಯಾಶರ್ ಇರುತ್ತಲ್ಲ, ಅದರಿಂದ ಕೂಡ ಮಾಡ್ಕೋಬೋದು. ನೋಡಿ, ಈ ಥರ ನುಣ್ಣಗೆ ಚೆನ್ನಾಗಿ ಎಲ್ಲನೂ ಒಡೆದು ಚೆನ್ನಾಗಿ ಎಲ್ಲ ನೀಟಾಗಿ ಸ್ಮ್ಯಾಶ್ ಮಾಡಿಕೊಂಡ್ರೆ ಸಾಕು. ಅದಕ್ಕೆ ಈಗ ಬೆಲ್ಲ ಸೇರಿಸ್ತಾ ಇದ್ದೀವಿ. ಬೆಲ್ಲ ಸೇರಿಸಾದ್ಮೇಲೆ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಚೆನ್ನಾಗಿ ಮಿಕ್ಸಾಗಿ ಬೆಲ್ಲ ಎಲ್ಲ ಒಡೆದು ಚೆನ್ನಾಗಿ ಕುದಿಬೇಕು. ಈಗ ಅದಕ್ಕೆ ಒಂದು ಚಿಕ್ಕ ಸ್ಪೂನಲ್ಲಿ 1-1.5 ಸ್ಪೂನಷ್ಟು ಶುಂಠಿ ಪೌಡರ್ನ ಹಾಕಬೇಕು. ಮತ್ತು ಒಂದು ಚಿಕ್ಕ ಸ್ಪೂನಲ್ಲಿ 1 ಸ್ಪೂನಷ್ಟು ಏಲಕ್ಕಿ ಪೌಡ್ರನ್ನ ಹಾಕಬೇಕು. ಏಲಕ್ಕಿ ಮತ್ತು ಸಕ್ಕರೆನ ಮಿಕ್ಸಿಲಿ ಗ್ರೈಂಡ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ, ಅದನ್ನು ಹಾಕಬೇಕು. ನಂತರ ಇದಕ್ಕೆ ಉಪ್ಪು ಸೇರಿಸ್ಕೊತಾ ಇದ್ದೀವಿ. ಒಂದು ಚಿಕ್ಕ ಸ್ಪೂನಷ್ಟು ಉಪ್ಪು ಬೇಕು. ಸ್ವೀಟ್ಗೆ ಒಂದು ಸ್ವಲ್ಪ ಉಪ್ಪು ಹಾಕಿದ್ರೆ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಯಾವುದೇ ಸ್ವೀಟ್ ಮಾಡಲಿ ಒಂಚೂರಾದರೂ ಉಪ್ಪನ್ನು ಹಾಕಲೇಬೇಕು, ತುಂಬ ಚೆನ್ನಾಗಿ ಬರುತ್ತೆ ಟೇಸ್ಟು. ಈಗ ಸಿಹಿ ಕುಂಬಳಕಾಯಿ ಇರುತ್ತಲ್ಲ, ಅದನ್ನು ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಅದಕ್ಕೆ ರವೆ ಹಾಕ್ತಾಯಿದ್ದೀವಿ. ರವೆನ ಅದಕ್ಕೆ ಎಷ್ಟು ಹಿಡಿಯುತ್ತೋ ಅಷ್ಟು ಹಾಕಬೇಕು. ನಮ್ಮದಿಲ್ಲಿ 1.5 ಬಟ್ಲಷ್ಟು ರವೆ ಹಿಡಿಸಿದೆ. ಅದರಲ್ಲಿ ತುಂಬ ಡ್ರೈ ಆಗೋಂಗೇನು ರವೆ ಹಾಕಬಾರ್ದು, ಸ್ವಲ್ಪ ಮೆತ್ತಗೆ ಇರಬೇಕು. ಅಂದರೆ ಬೆಂದಮೇಲೆ ಸ್ವಲ್ಪ ತಿನ್ನೋ ಹಾಗೆ ಇರುತ್ತೆ. ಇವಾಗ ನೋಡಿ, ಒಂದು ಪ್ಲೇಟ್ ಮುಚ್ಚಿ ಬೇಯಕ್ಕೆ ಬಿಡಬೇಕು. 1-2 ನಿಮಿಷ ಬೆಂದರೆ ಸಾಕು. ಮತ್ತೊಮ್ಮೆ ಕೈ ಆಡಿಸಿ ತೆಗೆದು ನೋಡಬೇಕು. ಈಗ ನೋಡಿ, ರೆಡಿಯಾಗಿದೆ. ಇದಕ್ಕೆ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಈ ನನ್ನ ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದ್ದರೆ ನನ್ನ channel ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. Thank you, bye.